ಬಹುಶಃ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಕಾರು ಬೈಕು ಇಲ್ಲದೆ ಇರುವಂಥವ್ರು ಯಾರೂ ಇರ್ಲಿಕ್ಕಿಲ್ಲ. ಅಟ್ಲೀಸ್ಟ್ ಒಂದು ಟೂ ವೀಲರ್ ಅಂತೂ ಇದ್ದೇ ಇರುತ್ತೆ. ಬೆಂಗಳೂರಿಗರು ನೋಡಲೇಬೇಕಾದಂಥ ಸುದ್ದಿ ಇದು. ಈಗ ಇರುವಂಥವ್ರ ಕತೆ ಗೊತ್ತಿಲ್ಲ, ಬಟ್ ಇನ್ನು ಮೇಲೆ ಪರ್ಚೇಸ್ ಮಾಡಬೇಕು ಅಂತ ಇದ್ದಂಥವ್ರ ಕತೆ ಮಾತ್ರ ಕಷ್ಟ ಇದೆ. ಅದಕ್ಕೆ ಹೇಳಿದ್ದು, ವಾಹನ ಸವಾರರು ಮಿಸ್ ಮಾಡದೆ ನೋಡಬೇಕು. ವೆಹಿಕಲ್ ಪರ್ಚೇಸ್ ಮಾಡುವಂಥವ್ರಂತೂ ನೋಡಲೇಬೇಕು. ಅವರಿಗೆ ಶಾಕಿಂಗ್ ನ್ಯೂಸ್ ಇದು. ಹೊಸ ವೆಹಿಕಲ್ ಏನಾದರೂ ಪರ್ಚೇಸ್ ಮಾಡಬೇಕಾದ್ರೆ BBMP permission ಬೇಕೇ ಬೇಕು. ನಿಮಗೆ ವೆಹಿಕಲ್ ಪಾರ್ಕಿಂಗಿಗೆ ಜಾಗ ಇದ್ರೆ ಮಾತ್ರ ನಿಮಗೆ NOC ಸಿಗುತ್ತೆ. ವೆಹಿಕಲ್ ಪಾರ್ಕಿಂಗಿಗೆ ಜಾಗ ಇಲ್ಲ ಅಂತಾದ್ರೆ ನೋ NOC. NOC ಇಲ್ಲ ಅಂತಾದ್ರೆ ನೀವು ಗಾಡಿ ಪರ್ಚೇಸ್ ಮಾಡೋದಕ್ಕೇನೆ ಆಗಲ್ಲ. ಇಲ್ಲಿವರೆಗೆ ಹೆಂಗೋ ನಡೀತಾ ಇತ್ತು, ಮನೆ ಮುಂದಿನ ರೋಡೋ ಫುಟ್ಪಾತೋ ಮುಖ್ಯ ರಸ್ತೆಗಳ ಅಕ್ಕಪಕ್ಕನೋ ಹೆಂಗೋ ಪಾರ್ಕ್ ಮಾಡಿದ್ರೆ ಆಗ್ಬಿಡೋದು, ಏನಾಗ್ಲಿಲ್ಲ ಅಂದ್ರೆ ಆಯ್ತು ಅಷ್ಟೇ ಅಂತ. ಬಟ್ ಇನ್ಮೇಲೆ ಹಂಗಾಗಲ್ಲ. ಇನ್ಮೇಲೆ ಮನೆ ಮುಂದೆ ಇರುವಂಥ ರೋಡ್ಗಳಲ್ಲಿ ನೀವು ಪಾರ್ಕಿಂಗ್ ಮಾಡುವಂಗಿಲ್ಲ, ಫುಟ್ಪಾತ್ ಮೇಲೆ ಪಾರ್ಕಿಂಗ್ ಮಾಡುವಂಗಿಲ್ಲ. ನಿಮ್ಮದೇ ಏರಿಯಾದ ಖಾಲಿ ಸೈಟ್ಗಳಲ್ಲಿ ನಿಮ್ಮ ವೆಹಿಕಲನ್ನು ಪಾರ್ಕಿಂಗ್ ಮಾಡಬೇಕು. ಪಾರ್ಕಿಂಗ್ ಜಾಗ ಕಟ್ಟಡದ ಒಳಗೆ ಜಾಗ ಇದ್ರೆ ಮಾತ್ರ ನಿಮಗೆ ವೆಹಿಕಲ್ ಪರ್ಚೇಸ್ ಮಾಡೋದಕ್ಕೆ ಪರ್ಮಿಷನ್ ಸಿಗುತ್ತೆ, NOC ಸಿಗುತ್ತೆ, ಅಂದ್ರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಸಿಗುತ್ತೆ. ಈಗಾಗಲೇ ಸರ್ಕಾರಿ ಖಾಲಿ ಜಾಗ, ಖಾಸಗಿ ಜಾಗದ ಹುಡುಕಾಟ ಕೂಡ ಮಾಡ್ತಾ ಇದ್ದಾರೆ. ಸೈಟ್ ಮಾಲೀಕರ ಜೊತೆಗೆ BBMP ಚರ್ಚೆ ಮಾಡ್ತಾ ಇದೆ. IT city ಬೆಂಗಳೂರಿಗೆ ದೊಡ್ಡ ಸಮಸ್ಯೆನೇ ಇದು, ಪಾರ್ಕಿಂಗ್ನದ್ದೇ. ಪಾರ್ಕಿಂಗ್ ಸಮಸ್ಯೆನೇ. ಎಲ್ಲೋದ್ರೂ ಸಹ ನಿಮಗೆ ನೋ ಪಾರ್ಕಿಂಗ್ ಬೋರ್ಡೇ ಸಿಗುತ್ತೆ. ಪಾರ್ಕಿಂಗ್ ಕುರಿತ ಸಮಿತಿ ವರದಿ ನಂತರ ಈ ನಿಯಮ ಜಾರಿಯಾಗುತ್ತೆ ಅಂತೇಳಿ ಬೆಂಗಳೂರಿನಲ್ಲಿ BDA ಅಧ್ಯಕ್ಷ SR Vishwanath ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಕಠಿಣವಾದಂಥ ತೀರ್ಮಾನ ತಗೊಂಡು ಪಕ್ಕದಲ್ಲಿ ಖಾಲಿ ಸೈಟ್ ಇರ್ತವೆ ಬೇರೆ, ಅಂದರೆ ಯಾರಾದರೂ ಓನರ್ಸ್ ಇದ್ದರೆ ಅವ್ರಿಗೆ BBMP ಜೊತೆಯಲ್ಲಿ ಒಡಂಬಡಿಕೆ ಮಾಡಿಕೊಂಡು ಅವರು ಶೇರಿಂಗ್ ಇದರಲ್ಲಿ ಪಾರ್ಕಿಂಗ್ ಜಾಗವನ್ನು ಆ ಜಾಗದಲ್ಲಿ ಕೊಡ್ತಕ್ಕಂಥದ್ದು ಖಾಲಿ ನಿವೇಶನಗಳಲ್ಲಿ. ಎರಡನೇದು, ಈಗ ನಾವು ಏನು ಮಾಡಿದ್ದೀವಿ, ಮಲ್ಟಿ ಲೆವೆಲ್ ಪಾರ್ಕಿಂಗ್ ಮಾಡಿದ್ದೀವಿ. ಆದರೂ ಕೂಡ ಯಾರೂ ಜನ ಹೋಗ್ತಾ ಇಲ್ಲ, ಖಾಲಿ ಜಾಗದಲ್ಲೇ ನಿಲ್ಲಿಸ್ತಾರೆ. ಆ 1 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಪಾರ್ಕಿಂಗ್ ಸಂಪೂರ್ಣವಾಗಿ ನಿಷೇಧ ಮಾಡಿ ಅಲ್ಲಿಗೆ ಹೋಗಬೇಕು. ಜೊತೆಯಲ್ಲಿ ಇವತ್ತು ನಾವು ಎಲ್ಲಿ ಸರ್ಕಾರಿ ಖಾಲಿ ಜಾಗಗಳಿದೆ ಈಗ ಸದ್ಯಕ್ಕೆ ಅನುಪಯುಕ್ತವಾಗಿರ್ತಕ್ಕಂಥದ್ದು, ಅಲ್ಲೂ ಕೂಡ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು. ಮುಂದೆ ವೆಹಿಕಲ್ಗಳೇನಾದರೂ ಹೊಸದಾಗಿ ಪರ್ಚೇಸ್ ಮಾಡಿದ್ರೆ ಅವರು ಒಂದು ಕಮಿಟ್ಮೆಂಟ್ ಲೆಟ್ರ್ ಕೊಡಬೇಕು, ನಾವು ಪಾರ್ಕಿಂಗನ್ನು ನಮ್ಮ ಮನೆ ಒಳಗಡೆ ಮಾಡ್ಕೊತೀವಿ, ಹೊರಗಡೆ ನಿಲ್ಲಿಸಲ್ಲ ಅಂತೇಳಿ ಅವ್ರೊಂದು ಕಮಿಟ್ಮೆಂಟ್ ಲೆಟ್ರ್ ಕೊಟ್ಟರೆ ಮುಂದೆ ಒಂದು ಅವ್ರಿಗೆ ವೆಹಿಕಲ್ ಪರ್ಚೇಸ್ ಮಾಡೋದಕ್ಕೆ ಅನುಮತಿ ಕೊಡಬೇಕು ಅಂತಕ್ಕಂಥದ್ದು. ಈ ಥರದ್ದು ಎಲ್ಲ ಸಲಹೆಗಳನ್ನು, ಸಾಕಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ.